ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಈ ವಾರದ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಆಗಿರುತ್ತೆ ಮತ್ತು January seventh to ಫೋರ್ಟೀನ್ತ್ವರೆಗಿನ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. Okay, clear? So ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಥಂಬ್ನೈಲಲ್ಲೇ ನಿಮಗೆ ಆಪ್ಷನನ್ನು ಕೊಟ್ಟಿದ್ದೇನೆ. ಸೊ ಥಂಬ್ನೈಲನ್ನು ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದರೆ ಅಲ್ಲಿ ಎರಡು ಬಾಲ್ಗಳಿದೆ. ಓಕೆ, ಅಥವಾ ಇಲ್ಲಿಯೂ ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನೋಡಿ, ಎರಡು ಬಾಲ್ಗಳಿದೆ. ವೈಟ್ ಕಲರ್ ಇರುವಂತಹ ಬಾಲನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ, ಮತ್ತೆ ಗ್ರೀನ್ ಕಲರ್ ಇರುವಂತಹ ಬಾಲನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಯಾವ ಕಲರಿನ ಬಾಲ್ ನಿಮಗೆ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರಿನ ಬಾಲನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಈ ವಾರದ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಮೂಮೆಂಟ್ಸ್ಗಳ ಬಗ್ಗೆ ನೀವು ತಿಳ್ಕೋಬಹುದು. ಓಕೆ, ಸೊ ಸೆಲೆಕ್ಟ್ ಆಯ್ತಲ್ವಾ? ರೀಡಿಂಗ್ ಅನ್ನು ನೋಡೋಣ. ರೀಡಿಂಗ್ ಅನ್ನು ನೋಡೋದಕ್ಕೆ ಮುಂಚಿತವಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸ್ ಅನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ವೈಟ್ ಕಲರ್ ಇರುವಂತಹ ಬಾಲ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ವಾರದ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಏನಿರತ್ತಪ್ಪ ಅಂದ್ರೆ, ಮೊದಲನೇ ಕಾರ್ಡಿನಲ್ಲಿ ನಿಮಗೆ ಹರ್ಮೆಟ್ ಕಾರ್ಡ್ ಬಂದಿದೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂಟಿಯಾಗಿ ಕೂತ್ಕೊಂಡು ಆಲೋಚನೆಗಳನ್ನು ಮಾಡುವಂತಹ ಸಾಧ್ಯತೆಗಳು ಈ ವಾರದಲ್ಲಿ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಲವಾರು ವಿಚಾರಗಳ ಬಗ್ಗೆ ಯೋಚನೆ ಮಾಡ್ತೀರಾ. ಪ್ರೀತಿಯ ವಿಚಾರದಲ್ಲಿ ಬ್ರೇಕಪ್ಗಳಾಗ್ಬೋದಾ, ಅಥವಾ ಸಪ್ರೇಷನ್ಸ್ಗಳು ಮತ್ತೆ ಮತ್ತೆ ಇರತ್ತಾ, ಅಥವಾ ಇದರಲ್ಲಿ ತುಂಬಾ ಸ್ಯಾಡ್ನೆಸ್ ಏನಾದರೂ ಇರುತ್ತಾ, ಅಥವಾ ಇದರಲ್ಲಿ ದುಃಖಗಳೇನಾದರೂ ಇರುತ್ತಾ ಅನ್ನೋದ್ರ ಬಗ್ಗೆ ತುಂಬ ಆಲೋಚನೆಗಳನ್ನು ನೀವು ಮಾಡುವಂತಹ ಸಾಧ್ಯತೆಗಳು ಇರತ್ತೆ. ಎಲ್ಲದರ ಬಗ್ಗೆಯೂ ಕೂಡ ಒಂಟಿಯಾಗಿ ಕೂತ್ಕೊಂಡು ಆಲೋಚನೆಗಳನ್ನು ಮಾಡುವಂತಹ ಕೆಲವೊಂದು ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳು ಈ ವಾರಕ್ಕೆ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಆದ್ರೂ ಕೂಡ ಯೋಚನೆ ಮಾಡಿ ಕೆಲವೊಂದು ರೀತಿಯ ಪಾಸಿಟಿವ್ ಮೂಮೆಂಟ್ಸ್ಗಳನ್ನು ಕೂಡ ನೀವು ತಗೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಯೋಚನೆಗಳನ್ನು ಮಾಡ್ತೀರಾ, ಆದರೆ ಭಯವನ್ನು ಪಡೋದಿಲ್ಲ. ಯೋಚನೆ ಮಾಡುವಾಗ ಇರುವಂತಹ ಭಯ ನೀವು ಮುಂದುವರಿಕೆಗಳನ್ನು ಮಾಡುವಾಗ ಇರೋದಿಲ್ಲ. ಒಂಟಿಯಾಗಿ ಕೂತ್ಕೊಳ್ಳುವಾಗ ನಿಮಗೆ ಸೆಪ್ರೇಷನ್ ಆಗ್ಬೋದಾ, ಅಥವಾ ಇದರಲ್ಲಿ ಮೋಸಗಳಿದೆಯಾ, ಅಥವಾ ಇದರಲ್ಲಿ ಬರೀ ದುಃಖಗಳೇನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀರಾ. ಆದರೆ ಮುಂದುವರಿಕೆಗಳನ್ನು ಮಾಡುವಾಗ ತುಂಬ ಕಾನ್ಫಿಡೆಂಟ್ ಆಗಿರ್ತೀರಾ. ಯೋಚನೆಗಳನ್ನು ಮಾಡುವಾಗ ಮಾತ್ರವೇ ನೀವು ನೆಗೆಟಿವ್ ಆಗಿ ಯೋಚನೆಗಳನ್ನು ಮಾಡ್ತೀರೇ ಹೊರತು ಮೂಮೆಂಟ್ಸನ್ನು ತಗೊಳ್ಳುವಾಗ ತುಂಬ ಕಾನ್ಫಿಡೆಂಟ್ ಆಗಿ ಮೂಮೆಂಟ್ಸ್ಗಳನ್ನು ತಗೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. Because ನಿಮ್ಮಲ್ಲಿ ಏನೋ ಒಂದು ರೀತಿಯ ಸ್ಟ್ರಾಂಗ್ ಬಾಂಡೇಜ್ ಇದೆ, ಒಂದು ಕಾನ್ಫಿಡೆಂಟ್ ಇದೆ, ನನಗೆ ಧೈರ್ಯ ಇದೆ, ಏನು ಬಂದರೂ ನಾನು ಫೇಸ್ ಮಾಡ್ತೀನಿ ಅನ್ನುವಂತಹ ಒಂದು ಧೈರ್ಯವನ್ನು ಇಟ್ಕೊಂಡು ಮೂಮೆಂಟ್ಸ್ಗಳನ್ನು ತಗೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ ಪ್ರೀತಿಯ ಜೀವನದಲ್ಲಿ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಪ್ರೀತಿಯಲ್ಲಿ ತುಂಬ ಪೊಸೆಸಿವ್ನೆಸ್ಸನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ತುಂಬ ಪೊಸೆಸಿವ್ ಆಗಿರುವಂತಹದ್ದು, ಒಂದು ಬೌಂಡ್ರೀಸನ್ನು ಹಾಕುವಂತಹದ್ದು, ಇದೆಲ್ಲವೂ ಕೂಡ ನಿಮ್ಮ ಪ್ರೀತಿಯಲ್ಲಿ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಮೂಮೆಂಟ್ಸ್ಗಳನ್ನು ತಗೊಳ್ಳುವಾಗ ಮನಸ್ಸಿನಿಂದ ಮಾತ್ರ ಅಲ್ಲ, ಮೈಂಡಿನಿಂದ ಕೂಡ ಆಲೋಚನೆಯನ್ನು ಮಾಡಿ ಮೂಮೆಂಟ್ಸ್ಗಳನ್ನು ತಗೊಳ್ಳುವಂತಹ ಸಂದರ್ಭಗಳು ಬರುವ ಸಾಧ್ಯತೆಗಳಿರುತ್ತೆ. ಯಾಕೆ ಅಂದರೆ ಪ್ರೀತಿಯಲ್ಲಿ ಪೊಸೆಸಿವ್ನೆಸ್ ಜಾಸ್ತಿ ಆದಾಗ ಬೌಂಡ್ರೀಸ್ಗಳನ್ನು ಹಾಕೋದು ಜಾಸ್ತಿ ಆಗುತ್ತೆ. ಯಾವಾಗ ಬೌಂಡ್ರೀಸ್ಗಳನ್ನು ಹಾಕೋದಕ್ಕೆ ಶುರು ಮಾಡ್ತಾರೋ ಆಗ ಸ್ಟ್ರೆಸ್ಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಪ್ರೀತಿಯ ವಿಚಾರದಲ್ಲಿ ಕೆಲವೊಮ್ಮೆ ಇಂಬ್ಯಾಲೆನ್ಸ್ಗಳು ಕೂಡ ಆಗುವಂತಹ ಸಾಧ್ಯತೆಗಳಿದೆ. Because temperance card reverse ಆಗಿ ಬರ್ತಾ ಇದೆ. ಪ್ರೀತಿಯಲ್ಲಿ ಒಂದು ರೀತಿಯಲ್ಲಿ ಇಂಬ್ಯಾಲೆನ್ಸ್ಗಳಾಗುವಂಥದ್ದು, ಎಕ್ಸ್ಟ್ರೀಮ್ಗೆ ಹೋಗುವಂತಹದ್ದು, ಒಂದು ರೀತಿಯಲ್ಲಿ ಸಮಾಧಾನ ಇಲ್ಲದೆ ಇರುವಂತಹ ಕೆಲವೊಂದು ಸಿಚುಯೇಷನ್ಸ್ಗಳು ಬರುವಂತಹ ಸಾಧ್ಯತೆಗಳು ಕೂಡ ಈ ವಾರದಲ್ಲಿ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದು ಅಲ್ದಿರ ಪ್ರೀತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಎಷ್ಟೋ ವಿಚಾರಗಳನ್ನು ನೀವು ತಿಳ್ಕೋಬೇಕಾಗಿದೆ. ನಿಮಗೆ ಗೊತ್ತಿರುವಂತಹ ವಿಚಾರಗಳೇ ಅಲ್ಲದೆ ಗೊತ್ತಿಲ್ಲದ ಎಷ್ಟೋ ವಿಚಾರಗಳ ಬಗ್ಗೆ ನೀವು ತಿಳ್ಕೋಬೇಕಾಗಿದೆ. ಕೆಲವೊಂದು ವಿಚಾರಗಳ ಬಗ್ಗೆ ಕೇಳಿ, ಯಾರನ್ನಾದರೂ ಕೇಳಿ ಮುಂದುವರಿಕೆಗಳನ್ನು ಮಾಡುವಂತಹ ಅಗತ್ಯ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. Because ಯಾಕೆ ಅಂದರೆ ಪ್ರೀತಿಯಲ್ಲಿ ಕ್ಲಾರಿಟಿ ಇಲ್ಲ, ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿ ನಿಮ್ಮಲ್ಲಿ ಇಲ್ಲ. ಸೊ ಯಾವುದೇ ವಿಚಾರಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಲ್ಲದೆ ಇದ್ದಾಗ ಅಲ್ಲಿ ನೀವು ಏನನ್ನೂ ಕೂಡ ನಿರ್ಧಾರ ಮಾಡೋಕ್ಕಾಗಲ್ಲ. ಅದೇ ರೀತಿಯಲ್ಲಿ ನಿಮಗೆ ಯಾವುದೇ ರೀತಿಯಲ್ಲಿಯೂ ಕೂಡ ನಿರ್ಧಾರ ಮಾಡೋಕ್ಕಾಗೋದಿಲ್ಲ. ಒಂದು ರೀತಿಯ ರಿಸ್ಕ್ ಅನಿಸುತ್ತೆ, ಒಂದು ರೀತಿಯ ಕನ್ಫ್ಯೂಷನ್ಸ್ಗಳಾಗುವಂಥ ಸಾಧ್ಯತೆಗಳು ಇರುತ್ತೆ. ಪ್ರೀತಿಯಲ್ಲಿ ಎಷ್ಟೋ ವಿಚಾರಗಳು ಗೊತ್ತಿಲ್ಲದೆ ಇದ್ದಾಗ ಗೊತ್ತು ಮಾಡಿಕೊಳ್ಳುವಂತಹ ಪ್ರಯತ್ನಗಳನ್ನು ಮಾಡ್ತೀರಾ ಅಥವಾ ತಿಳ್ಕೊಳ್ಳೋ ಪ್ರಯತ್ನಗಳನ್ನು ಮಾಡ್ತೀರಾ. ಯಾವಾಗ ತಿಳ್ಕೊಳ್ಳೋ ಪ್ರಯತ್ನಗಳನ್ನು ಮಾಡ ಮಾಡುವಂತಹ ಹಂತಕ್ಕೆ ಹೋಗ್ತೀರೋ ಆಗ ಸ್ವಲ್ಪ ನಿಮಗೆ ಕನ್ಫ್ಯೂಷನ್ಸ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ತುಂಬ ಪ್ರಾಕ್ಟಿಕಲ್ ಆಗಿ ಬರ್ತಾ ಬರ್ತಾ ಆಲೋಚನೆ ಮಾಡೋದಕ್ಕೆ ಶುರು ಮಾಡ್ತೀರಾ. ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ರಿಯಾಲಿಟಿಗಳ ಬಗ್ಗೆ ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡ್ತೀರಾ. ಮತ್ತು ಪ್ರೀತಿಯಲ್ಲಿ ಸ್ಲೋ ಸ್ಟಡಿಗಳ ಬಗ್ಗೆ ಆಲೋಚನೆ ಮಾಡ್ತೀರಾ. ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದಂತಹ ಪ್ರೀತಿಯಲ್ಲಿ ಸ್ವಲ್ಪ ಸ್ಲೋ ಡೌನ್ ಮಾಡುವಂತಹದ್ದು ಅಥವಾ ಅದರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡುವಂಥದ್ದು, ಏನಿದೆ ಪ್ರೀತಿಯ ವಿಚಾರದಲ್ಲಿ ಅನ್ನೋದ್ರ ಬಗ್ಗೆ ಹಾರ್ಡ್ ವರ್ಕ್ಗಳನ್ನು ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ತಿಳ್ಕೊಳ್ಳೋ ಪ್ರಯತ್ನಗಳನ್ನು ಮಾಡ್ತೀರಾ. ಮೊದಲು ಏನು ಮಾಡ್ತೀರಾ, ಮೊದಲು ಆಲೋಚನೆಗಳನ್ನು ಮಾಡುವಂತಹ ಪ್ರಯತ್ನ ಮಾಡ್ತೀರಾ, ಬಹಳಷ್ಟು ಧೈರ್ಯದಿಂದ ಮುಂದುವರಿಕೆಗಳನ್ನು ಮಾಡ್ತೀರಾ. ಯಾವಾಗ ಪ್ರೀತಿಯಲ್ಲಿ ಪೊಸೆಸಿವ್ನೆಸ್ಗಳು ಜಾಸ್ತಿ ಆಗುತ್ತೋ ಆಗ ನೀವು ತುಂಬ ಮೆಚ್ಯೂರ್ ಆಗಿ ಥಿಂಕ್ ಮಾಡೋಕ್ಕೆ ಶುರು ಮಾಡ್ತೀರಾ. ಹೆಚ್ಚು ಮೆಚ್ಯೂರ್ ಆಗಿ ಥಿಂಕ್ ಮಾಡೋದಕ್ಕೆ ಶುರು ಮಾಡಿದಾಗ ಪ್ರೀತಿಯಲ್ಲಿ ಇಂಬ್ಯಾಲೆನ್ಸ್ಗಳಿದೆ, ನಾನು ಏನನ್ನೋ ತಿಳ್ಕೊಳ್ಳೋದಿದೆ ಅನ್ನುವಂತಹ ಕೆಲವೊಂದು ರೀತಿಯ ಆಲೋಚನೆಗಳನ್ನು ಮಾಡಿ ಮೂವನ್ನು ತಗೊಳಕ್ಕೆ ಹೋಗ್ತೀರಾ. ತಿಳ್ಕೊಳ್ಳುವಂತಹ ಹಂತದಲ್ಲಿ ಪ್ರೀತಿಯಲ್ಲಿ ಕೆಲವೊಂದು ಕನ್ಫ್ಯೂಷನ್ಗಳಿರುತ್ತೆ. ಆದರೂ ಕೂಡ ಪ್ರಾಕ್ಟಿಕಲ್ ಆಗಿ ಇರೋದ್ರ ಮೂಲಕ ಕೆಲವೊಂದು ವಿಚ ವಿಚಾರಗಳ ಸಂಗ್ರಹಣೆ ಮಾಡೋದಕ್ಕೆ ಅಥವಾ ಪ್ರೀತಿಗೆ ಸಂಬಂಧಪಟ್ಟ ಕೆಲವು ವಿಚಾರಗಳ ಕಲೆಕ್ಟ್ ಮಾಡೋದಕ್ಕೆ, ವಿಚಾರವನ್ನು ತಿಳ್ಕೊಳ್ಳುವಂತಹ ಪ್ರಯತ್ನಗಳನ್ನು ಮಾಡುವ ಮುಂದುವರಿಕೆಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಈ ತರಹದ ಕೆಲವೊಂದು ಮೂಮೆಂಟ್ಸ್ಗಳನ್ನು ನೀವು ಈ ವಾರದಲ್ಲಿ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನು ಕಾರ್ಡ್ಸ್ ಮೂಲಕ ತೋರಿಸ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take bye, go to the next pile number two. So ನಿಮಗೆ ಮೊದಲನೇ ಕಾರ್ಡಿನಲ್ಲಿಯೇ ರಿವರ್ಸ್ ಕಾರ್ಡ್ ಆಗಿ ಬಂದಿದೆ, ಕಿಂಗ್ ಆಫ್ ಪ್ಯಾಂಟಿಕಲ್ ರಿವರ್ಸ್ ಆಗಿ ಬಂದಿದೆ. ಸೊ ಯಾವುದೇ ರೀತಿಯ ಪೋಷಣೆಗಳು ನಿಮ್ಮ ಪ್ರೀತಿಯಲ್ಲಿ ಇಲ್ಲ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ತುಂಬಾ ಪೊಸೆಸಿವ್ನೆಸ್ಸಿನಲ್ಲಿ ಇರುವಂತಹದ್ದು ಮತ್ತೆ ತುಂಬಾ ಟೈಮ್ ವೇಸ್ಟ್ ಆಗ್ತಾ ಇರುವಂತಹದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆಂದ್ರೆ ಹೊಂದಾಣಿಕೆಯ ಕೊರತೆ ಇದೆ, ಒಬ್ರಿಗೊಬ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗ್ತಾ ಇದೆ. ಮತ್ತೆ ಏನಪ್ಪಾ ಅಂದ್ರೆ ಯಾವುದೇ ರೀತಿಯ ಸಮಾಧಾನಕರವಾದಂತಹ ರೀತಿಯ ಫೀಲಿಂಗ್ಸ್ಗಳು ಶೇರ್ ಆಗ್ತಾ ಇಲ್ಲ, ಸಮಾಧಾನವಾಗಿ ಇಲ್ಲ ಪ್ರೀತಿಯ ವಿಚಾರದಲ್ಲಿ. ಯಾವುದೇ ರೀತಿಯ ಪೋಷಣೆಗಳಾಗ್ಲಿ, ಸೆಕ್ಯೂರಿಟಿಗಳಾಗ್ಲಿ, ಒಂದು ರೀತಿಯ ಸತ್ಯಗಳಾಗ್ಲಿ ಇಲ್ಲ ಅನ್ನುವಂತಹ ರೀತಿಯ ಫೀಲಿಂಗ್ಸ್ಗಳು ನಿಮಗೆ ಈ ವಾರದಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. Because next ಕಾರ್ಡಿನಲ್ಲಿ ಬಂದಿರುವಂತಹದ್ದು ನಿಮಗೆ ಹ್ಯಾಂಗ್ಡ್ ಮ್ಯಾನ್ ಬಂದಿರೋದ್ರಿಂದ ಒಂದು ರೀತಿಯಲ್ಲಿ ಡಿಸ್ಹಾನೆಸ್ಟ್ ಅನ್ನ ಅನ್ನೋದಕ್ಕಿಂತ ಡಿಸ್ಹಾನೆಸ್ಟ್ ಅನ್ನೋದಕ್ಕಿಂತ ಡಿಸ್ಇಂಟ್ರೆಸ್ಟ್ ಅಂತ ಹೇಳ್ಬೋದು. ಯಾವುದೇ ರೀತಿಯ ಇಂಟ್ರೆಸ್ಟ್ಗಳಿಲ್ಲ ಪ್ರೀತಿಯ ವಿಚಾರದಲ್ಲಿ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಸ್ಟಾಗ್ನೇಷನ್, ನಿಂತಲ್ಲಿಯೇ ನಿಲ್ಲುವಂತಹದ್ದು, ಯಾವುದೇ ರೀತಿಯ ಮೂಮೆಂಟ್ಸ್ಗಳಿಲ್ಲ, ಸಮಾಧಾನಕರವಾದ ಅಥವಾ ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳಿಲ್ಲ, ಒಂದು ರೀತಿಯಲ್ಲಿ ನಿಂತಲ್ಲೇ ನಿಂತಿರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದಂದ್ರೆ ತುಂಬಾ ಸ್ಯಾಕ್ರಿಫೈಸ್ಗಳನ್ನು ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಈ ವಾರದಲ್ಲಿ ಮಾಡಬೇಕಾಗಿರುವಂತಹ ಸಂದರ್ಭಗಳು ಬರುವ ಸಾಧ್ಯತೆಗಳಿರತ್ತೆ. Because ನಿಮ್ಮ ರೀತಿಯಲ್ಲಿ ನೀವು ಆಲೋಚನೆ ಮಾಡ್ತೀರಾ, ಅವರ ರೀತಿಯಲ್ಲಿ ಅವರ ಆಲೋಚನೆಗಳನ್ನ ಮಾಡ್ತಾರೆ. ಸೊ ಪ್ರೀತಿಯಲ್ಲಿ ಯಾವುದೇ ರೀತಿಯ ಮುಂದುವರಿಕೆಗಳು ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಇಬ್ಬರೂ ಕೂಡ ವಿರುದ್ಧ ದಿಕ್ಕಿನಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದಕ್ಕೆ ನಿಮ್ಮಿಬ್ಬರ ನಡುವೆ ಯಾವುದೇ ರೀತಿಯ ಹೊಂದಾಣಿಕೆಗಳು ಇಲ್ಲ ಅನ್ನುವಂಥದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ರೀತಿಯಲ್ಲಿ ಮಾತಾಡೋಣ, ಸರಿ ಮಾಡ್ಕೊಳ್ಳೋಣ ಅನ್ನುವಂತಹ ಹೊಸ ಹೊಸ ಐಡಿಯಾಗಳನ್ನ ನೀವು ಹಾಕಿದ್ರು ಕೂಡ ಯಾಕೋ ಅಲ್ಲಿ ರಿಜೆಕ್ಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪೈಲ್ ನಂಬರ್ ಟು ಅವರಿಗೆ ಕೆಲವೊಬ್ಬರಿಗೆ, ಯೂನಿವರ್ಸ್ನ ಕೆಲವೊಬ್ಬರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ಓಕೆ, ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳಲ್ಲಿ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನೇ ಪ್ರೀತಿಯನ್ನು ತೋರಿಸುವಂತಹ ಪ್ರಯತ್ನಗಳನ್ನ ಮಾಡಿದ್ರು, ಕ್ಲಾರಿಟಿಗಳನ್ನ ತಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡಿದ್ರು, ಅಲ್ಲಿ ನಿಮ್ಗೆ ರಿಜೆಕ್ಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫೀಲಿಂಗ್ಗಳಲ್ಲಿ ಯಾವುದೇ ರೀತಿಯ ಶೇರಿಂಗ್ಗಳಿರೋದಿಲ್ಲ. ಸೊ ಒಂದು ರೀತಿಯ ಬೋರ್ಡ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಯಾವುದೇ ರೀತಿಯ ಆ ಸಮಾಧಾನಕರವಾದಂತಹ ರೀತಿಯ ಮೂಮೆಂಟ್ಸ್ಗಳು ಆಗದೆ ಇರೋದ್ರಿಂದ ಒಂದು ರೀತಿಯ ಡಿಸ್ಕಂಟೆಂಟ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯನ್ನು ತೋರಿಸೋದಕ್ಕೆ ಹೋದ್ರೆ ಒಬ್ರು ನಿರಾಸಕ್ತಿಯನ್ನು ತೋರಿಸುವಂತಹ ಸಾಧ್ಯತೆಗಳಿರುತ್ತೆ. So Queen of Swords reverse ಆಗಿ ಬರ್ತಾ ಇರೋದ್ರಿಂದ ಯಾವುದೇ ರೀತಿಯ ಆ ಸಮಾಧಾನಕರವಾಗಿರೋದಿಲ್ಲ, ಯಾವುದೇ ರೀತಿಯಲ್ಲಿಯೂ ಕ್ಲಾರಿಟಿ ಕೊಡೋದಿಲ್ಲ, ಹಾನೆಸ್ಟ್ ಆಗಿ ಇರೋದಿಲ್ಲ. ತುಂಬಾ ಮ್ಯಾನಿಪುಲೇಷನ್ಸ್ ಅನ್ನ ಮಾಡುವಂಥದ್ದು, ಹಾರ್ಶ್ ಆಗಿ ಬಿಹೇವ್ ಅನ್ನ ಮಾಡುವಂಥದ್ದು, ಮಾತುಗಳಲ್ಲಿ ತುಂಬಾ ಕಹಿ ಅನುಭವಗಳು, ತುಂಬಾ ನೋವನ್ನ ಉಂಟು ಮಾಡುವಂತಹ ರೀತಿಯ ಮಾತುಗಳನ್ನ ಆಡುವಂತಹ ಸಾಧ್ಯತೆಗಳಿರುತ್ತೆ. ಇನ್ಯಾವತ್ತೂ ಇವರನ್ನ ಕ್ಷಮಿಸಲೇಬಾರ್ದಪ್ಪ, ಏನ್ ಹಿಂಗೆಲ್ಲ ಮಾತಾಡ್ತಾ ಇದ್ದಾರಲ್ಲ ಅನ್ನುವಂತಹ ರೀತಿಯ ಮೂಮೆಂಟ್ಸ್ಗಳು ಕೂಡ ಈ ವಾರದಲ್ಲಿ ಕೆಲವೊಬ್ಬರಿಗೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಆದ್ರೂ ಕೂಡ ನೀವು ವೇಟ್ ಅನ್ನ ಮಾಡ್ತೀರಾ, ಇನ್ ವಿಶ್ ಇನ್ ಫ್ಯೂಚರ್ ಅಲ್ಲಿ ಸರಿ ಹೋಗ್ಬೋದೇನೋ ಈ ಪ್ರೀತಿ ಅನ್ನುವಂತಹ ರೀತಿಯಲ್ಲಿ ನೀವು ಸುಮ್ಮನೆ ಇದ್ರೂ ಕೂಡ ಮುಂದುವರಿಕೆಗಳನ್ನ ಮಾಡುವಂತಹ ಕೆಲವೊಂದು ಸಣ್ಣ ಪುಟ್ಟ ಮೂಮೆಂಟ್ಸ್ ಗಳನ್ನ ಮಾಡಿದ್ರು ಕೂಡ ಯಾಕೋ ಪ್ರೀತಿಯ ವಿಚಾರದಲ್ಲಿ ಇಂಪೇಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇಂಪೇಷನ್ಸ್ ಇರೋದ್ರಿಂದಲೇ ಆರ್ಗ್ಯುಮೆಂಟ್ಸ್ಗಳಾಗತ್ತೆ, ತುಂಬಾ ಆರ್ಗ್ಯುಮೆಂಟ್ಸ್ಗಳಾಗುವಂಥದ್ದು, ಮತ್ತೆ ಒಂದು ರೀತಿಯಲ್ಲಿ ಸ್ಟ್ರೆಸ್ಗಳಾಗುವಂಥದ್ದು, ಮೇಲಿಂದ ಮೇಲೆ ಜಗಳಗಳಾಗುವಂತಹ ಸಾಧ್ಯತೆಗಳು ಈ ವಾರದಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಪ್ರೀತಿಯನ್ನ ತೋರ್ಸೋಕ್ ಹೋದ್ರೂ ಪ್ರೀತಿಯಲ್ಲಿ ಸರಿ ಹೋಗೋದಿಲ್ಲ, ಅದರಲ್ಲಿ ಯಾವುದೇ ರೀತಿಯ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಫೀಲಿಂಗ್ಗಳ ಶೇರಿಂಗ್ ಇರೋದಿಲ್ಲ, ಕಮ್ಯುನಿಕೇಶನ್ಸ್ಗಳು ಕೂಡ ಕರೆಕ್ಟಾಗಿ ಆಗೋದಿಲ್ಲ. ಒಬ್ರು ಏನೋ ಮಾತಾಡ್ತಿದ್ದಾರೆ ಅಂದ್ರೆ ಮತ್ತೊಬ್ಬರಿಗೆ ತುಂಬಾ ಕೋಪ ಬರುವಂತಹದ್ದು, ಆ ಕೋಪಗಳ ನಡುವೆ ಇದ್ದಾಗ ಪ್ರೀತಿಯಲ್ಲಿ ಪ್ರೀತಿಯನ್ನ ತೋರಿಸೋದಿಕ್ಕೆ ಹೋದ್ರೆ ಒಬ್ರು ನೆಗ್ಲೆಕ್ಟ್ ಅನ್ನ ಮಾಡುವಂತಹದ್ದು ಅಥವಾ ನಿರಾಸಕ್ತಿಯನ್ನ ತೋರಿಸುವಂತಹ ಸಾಧ್ಯತೆಗಳಿರುತ್ತೆ. ಕ್ಲಾರಿಟಿಗಳು ಸಿಗದೆ ಈ ವಾರದಲ್ಲಿ ಒದ್ದಾಡುವಂತಹ ಸಾಧ್ಯತೆಗಳಿರುತ್ತೆ. ಎಷ್ಟೋ ಸ್ಯಾಕ್ರಿಫೈಸ್ಗಳನ್ನ ಮಾಡ್ಬೇಕಾಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಒಟ್ಟಿನಲ್ಲಿ ಒಂದು ರೀತಿಯ ಸ್ಟ್ರೆಸ್ಗಳು ಈ ವಾರದಲ್ಲಿರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂತಹ ದೊಡ್ಡ ಪಾಸಿಟಿವ್ ಮೂಮೆಂಟ್ಸ್ಗಳೇನೂ ಇಲ್ಲ, ಪಾಸಿಟಿವ್ ಆದಂತಹ ಚೇಂಜಸ್ಗಳು ಕೂಡ ಇಲ್ಲಿ ಏನು ರೆಪ್ರೆಸೆಂಟ್ ಆಗಿಲ್ಲ. ಸ್ವಲ್ಪ ಬೇಜಾರುಗಳೇ ಆಗುವಂಥದ್ದು, ಪ್ರೀತಿಯ ವಿಚಾರದಲ್ಲಿ ಆಗಿಂದಾಗೆ ಪಾಸ್ಗಳಾಗುವಂಥದ್ದು, ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಿದ್ರು ಕೂಡ ಅಲ್ಲಿ ಏನೂ ಕ್ಲಾರಿಟಿ ಸಿಗದೆ ಮತ್ತಷ್ಟು ಸಿಟ್ಟು ಬರುವಂತಹದ್ದು, ಮತ್ತೆ ಜಗಳಗಳಿಗೆ ಕಾರಣವಾಗುವಂಥದ್ದನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ.